ಅರ್ಥ ಮಾಡ್ಕೊಳ್ಳೆ.
ಅರ್ಥ ಮಾಡ್ಕೊಂಡಿದ್ದೀನಿ ಮಾವ, ಅದಕ್ಕೆ ನಿಮ್ಮನ್ನ ರೀ ಅಂತ ಕರೀದೆ ಮಾವ ಅಂತ ಕರಿತಾ ಇದ್ದೀನಿ. ನಾನ್ ನಿನ್ನ ಹಾಗೆ ಕರೆದ್ರೇನೆ ನಿಂಗಿಷ್ಟ ಅಂತ ನನಗ್ ಗೊತ್ತು. ಹಾಗಾಗಿ ಯಾರೋ ಏನೋ ಅನ್ಕೋತಾರೆ ಅನ್ನೋದಿಕ್ಕೆ ನಾನ್ ಭಯ ಪಡಲ್ಲ. ನೀನ್ ಬೇಡ ಅಂದ್ರೂ ಸರಿನೇ, ನಾನ್ ನಿನ್ನನ್ನ ಮಾವ ಅಂತ ಕರೀದೆ ಸುಮ್ನೆ ಇರಲ್ಲ. ನೀನ್ ನನ್ನನ್ನ ಡ್ರಾಪ್ ಮಾಡೋ ವಿಷಯ ಯಾರಿಗೂ ಗೊತ್ತಾಗೋ ಚಾನ್ಸೇ ಇಲ್ಲ. ಪ್ಲೀಸ್ ಮಾವ, ಅರ್ಜುನ್ ಅವರು ಅರ್ಜೆಂಟಾಗಿ ಮೀಟಿಂಗ್ ಅರೇಂಜ್ ಮಾಡಿದ್ದಾರೆ, ನಾನ್ ಬೇಗ ಹೋಗ್ಬೇಕು. ಪ್ಲೀಸ್ ಮಾವ.
ಸರಿ ನಡಿ, ನೀನ್ ಬಿಡಲ್ಲ ಅಲ್ವಾ?
Thank you ಮಾವ, thank you so much.
Night ಅಷ್ಟೆಲ್ಲ ಜಗಳ ಆದ್ರೂ ಭಯನೇ ಇಲ್ದೆ ಬಾವನ್ ಜೊತೆ ಬೆಳ್ ಬೆಳಿಗ್ಗೆನೆ ಹಲ್ಕಿಸ್ಕೊಂಡ್ ಮಾತಾಡ್ತಿದ್ಯಾ ಚಂದ್ರ?